ಈ ಹಿಂದೂ ಧರ್ಮದಲ್ಲಿರುವಂತಹ ಬ್ರಾಹ್ಮಣರನ್ನ ಮನುವಾದಿಗಳು ಅಂತ ಕರೀತಾರೆ. ಈ ಹಿಂದೂ ಧರ್ಮದಲ್ಲಿರುವಂತಹ ಬ್ರಾಹ್ಮಣರು ತಮ್ಮದು ಶ್ರೇಷ್ಠವಾದಂತಹ ಜಾತಿ ಎಂದು ಹೇಳಿಕೊಳ್ಳುತ್ತಾ ಬೇರೆ ಬೇರೆ ಜಾತಿಗಳ ಮೇಲೆ ದಬ್ಬಾಳಿಕೆಗಳನ್ನು ನಡೆಸ್ತಾರೆ, ಅಸಮಾನತೆಯನ್ನ ತೋರಿಸ್ತಾರೆ ಅಂತೆಲ್ಲ ಈ ನಮ್ಮಲ್ಲೇ ಇರುವಂತಹ ಕೆಲವೊಂದಷ್ಟು ಅತಿ ಅತಿ ಬುದ್ಧಿವಂತ ಬುದ್ಧಿಜೀವಿಗಳು ಆಗಾಗ ವೇದಿಕೆಗಳ ಮೇಲೆ ಹೋಗಿ ಗಂಜಿಗಾಗಿ ಡೈಲಾಗ್ಗಳನ್ನ ಹೊಡಿತಾನೆ ಇರ್ತಾರೆ. ಸರಿ ಕಣ್ರಯ್ಯ, ನಿಮ್ಮ ಪ್ರಕಾರವಾಗಿ ಹಿಂದೂ ಧರ್ಮದಲ್ಲಿರುವಂತಹ ಬ್ರಾಹ್ಮಣರನ್ನ ಮನುವಾದಿಗಳು ಅಂತಾನೆ ತಿಳ್ಕೊಳ್ಳೋಣ. ಹಿಂದೂ ಧರ್ಮದಲ್ಲಿರುವಂತಹ ಬ್ರಾಹ್ಮಣರು ತಮ್ಮದ ಶ್ರೇಷ್ಠವಾದಂತಹ ಜಾತಿ ಅಂತ ಹೇಳ್ಕೊಳ್ತಾರೆ, ಬೇರೆಯವರ ಮೇಲೆ ಅಸಮಾನತೆಯನ್ನೆಲ್ಲ ತೋರ್ತಾರೆ ಅಂತಾನೆ ತಿಳ್ಕೊಳ್ಳೋಣ ನಿಮ್ಮ ಪ್ರಕಾರವಾಗಿ. ಈಗ ನಮಗೆಲ್ಲ ಕಾಡುತ್ತಿರುವಂತಹ ಒಂದು ಪ್ರಶ್ನೆ, ಕಟ್ಟ ಕಡೆಯಾದಂತಹ ಪ್ರಶ್ನೆ, ಈ ಕ್ರಿಶ್ಚಿಯನ್ ಅಲ್ಲಿ ಇದಾರಲ್ಲ ಬ್ರಾಹ್ಮಣರು, ಬ್ರಾಹ್ಮಣ ಕ್ರಿಶ್ಚಿಯನ್ನರಿದಾರಲ್ಲ, ಈ ಬ್ರಾಹ್ಮಣ ಕ್ರಿಶ್ಚಿಯನರು ಯಾವ ಜಾತಿಗಳ ಮೇಲೆ ದಬ್ಬಾಳಿಕೆಗಳನ್ನು ನಡೆಸ್ತಾರೆ? ಲಿಂಗಾಯತ ಕ್ರಿಶ್ಚಿಯನ್ನರ ಮೇಲೆ ದಬ್ಬಾಳಿಕೆಯನ್ನು ನಡೆಸ್ತಾ ಇದ್ದಾರಾ? ಒಕ್ಕಲಿಗ ಕ್ರಿಶ್ಚಿಯನ್ನರ ಮೇಲೆ ದಬ್ಬಾಳಿಕೆಗಳನ್ನು ನಡೆಸ್ತಾ ಇದ್ದಾರಾ? ದಲಿತ ಕ್ರಿಶ್ಚಿಯನ್ನರ ಮೇಲೆ ದಬ್ಬಾಳಿಕೆಗಳನ್ನು ನಡೆಸ್ತಾ ಇದ್ದಾರಾ? ಶೆಟ್ಟಿ ಕ್ರಿಶ್ಚಿಯನ್ನರ ಮೇಲೆ ದಬ್ಬಾಳಿಕೆಗಳನ್ನು ನಡೆಸ್ತಾ ಇದ್ದಾರಾ? ಅಥವಾ ಕುರುಬ ಕ್ರಿಶ್ಚಿಯನ್ನರ ಮೇಲೆ ದಬ್ಬಾಳಿಕೆಗಳನ್ನು ನಡೆಸ್ತಾ ಇದ್ದಾರಾ? ಯಾವ ಜಾತಿಯ ಮೇಲೆ ದಬ್ಬಾಳಿಕೆಗಳನ್ನು ನಡೆಸ್ತಾ ಇದ್ದಾರೆ? ಇದಕ್ಕೆ ಉತ್ತರ ಬೇಕು ನಮಗೆ. ಹಿಂದೂ ಧರ್ಮದಲ್ಲಿರುವಂತಹ ಬ್ರಾಹ್ಮಣರು ಮನುವಾದಿಗಳು, ಅಸಮಾನತೆಯನ್ನು ತೋರ್ತಾರೆ, ಆ ಈ ರೀತಿಯಾಗಿ ಹೇಳುವಂಥವ್ರು ಈಗ ಕ್ರಿಶ್ಚಿಯನ್ನಲ್ಲಿರುವಂತಹ ಬ್ರಾಹ್ಮಣರು ಏನ್ ತೋರ್ತಾರೆ? ಏನ್ರಿ ತೋರ್ತಾರೆ? ಹಾ, ಹೋಗ್ಲಿ, ಅದನ್ನೆಲ್ಲ ಬಿಟ್ಟಾಕಿ. ಇವಾಗ ಹಿಂದೂ ಧರ್ಮದಲ್ಲಿರುವಂತಹ ಬ್ರಾಹ್ಮಣರು ವೇದ ಉಪನಿಷತ್ತುಗಳನ್ನ ಓದ್ತಾರೆ. ಕ್ರಿಶ್ಚಿಯನ್ನಲ್ಲಿರುವಂತಹ ಬ್ರಾಹ್ಮಣರು ಏನ್ರಿ ಓದ್ತಾರೆ? ಕ್ರಿಶ್ಚಿಯನ್ನಲ್ಲಿರುವಂತಹ ಬ್ರಾಹ್ಮಣರು ಬೈಬಲ್ ಓದ್ತಾರ? ಏನ್ ಓದ್ತಾರೆ? ಅಪ್ಪ, ನನಗಂತೂ ಇದನ್ನೆಲ್ಲ ನೋಡ್ತಾ ಇದ್ರೆ ತಲೆ ಕೆಟ್ಟು ಹೋಗ್ತಾ ಇದೆ. I am totally confuse ಮಾರ್ರೆ. ಆ ಜಾತಿ ಇಟ್ಕೊಂಡು ಏನ್ರಿ ಮಾಡ್ತೀರಾ? ಅದ್ರ ಅವಶ್ಯಕತೆ ಏನಿದ್ರಿ? ಲಿಂಗಾಯತ ಕ್ರಿಶ್ಚಿಯನ್ ಅಂತೆ, ಒಕ್ಕಲಿಗ ಕ್ರಿಶ್ಚಿಯನ್ ಅಂತೆ, ಬ್ರಾಹ್ಮಣ ಕ್ರಿಶ್ಚಿಯನ್ ಅಂತೆ, ಕುರುಬ ಕ್ರಿಶ್ಚಿಯನ್ ಅಂತೆ, ಏನ್ರಿ ಇದು? ಹೋಗ್ಲಿ, ಒಬ್ಬ ಬ್ರಾಹ್ಮಣ ಕ್ರಿಶ್ಚಿಯನು ಹಿಂದೂ ಧರ್ಮದಲ್ಲಿರುವಂತಹ ಬ್ರಾಹ್ಮಣನನ್ನ ಮದುವೆ ಆದ್ರೆ ಆ ಜಾತಿನ ಹೆಂಗೆ ಅಂತ ಕನ್ಸಿಡರ್ ಮಾಡ್ತಿರ್ರಿ? ಯಾವುದು ಅಂತ ತಗೊಳ್ತಿರ್ರಿ? ಏನು ಅಂತ ಏನ್ ವ್ಯವಸ್ಥೆಗೆ ತಂದಿಡ್ತಾ ಇದ್ದೀರಾ? ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀರಾ ಈ ನಮ್ಮ ಸಮಾಜವನ್ನ? ಒಮ್ಮೆ ಯೋಚನೆಯನ್ನ ಮಾಡ್ಕೊಳ್ಳಿ ನಮ್ಮಲ್ಲಿರುವಂಥವ್ರು. ಈ ಜಾತಿ ವ್ಯವಸ್ಥೆಯ ವಿರುದ್ಧವಾಗಿ ನಾವು ಹೋರಾಟವನ್ನ ನಡೆಸ್ತೀವಿ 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 ಅಂತ ಹೇಳ್ಕೊಂಡ್ ಬಂದಿರುವಂತಹ ಈ ರಾಜಕಾರಣಿಗಳನ್ನೇ ಮತ್ತೊಂದು ಮತ್ತೊಂದು ಹೊಸದಾದಂತಹ ಜಾತಿಗಳನ್ನ ಸೃಷ್ಟಿಯನ್ನ ಮಾಡ್ತಾ ಇದ್ದಾರಲ್ಲ, ಯಾಕೆ ಸೃಷ್ಟಿಯನ್ನ ಮಾಡ್ತಾ ಇದ್ದಾರೆ? ಯಾವ ಉದ್ದೇಶದಿಂದ ಸೃಷ್ಟಿಯನ್ನ ಮಾಡ್ತಾ ಇದ್ದಾರೆ ರೀ ರಾಜಕಾರಣಿಗಳ? ನೀವ ಏನ್ ಎಲ್ಲಿ ತಗೊಂಡೋಗ್ಬೇಕು ಅಂತ ಅನ್ಕೊಂಡಿದ್ದೀರಾ? ಒಟ್ನಲ್ಲಿ ನಿಮ್ಮ ಉದ್ದೇಶ ಸಂಪೂರ್ಣವಾಗಿ ಇವಾಗ ನಮ್ಮ ಆಚರಣೆಗಳನ್ನ ಹೈಜಾಕ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ನಾವೇನ್ ಪೂಜೆಯನ್ನ ಮಾಡ್ತೀವಿ ಆ ರೀತಿಯಾಗಿ ಪೂಜೆಗಳನ್ನ ಮಾಡ್ತಾ ಇದ್ದಾರೆ. ನಾವ್ ಯಾವ ರೀತಿಯಾಗಿ ತೇರು ರಥ ಅಂತ ಏನ್ ಹೇಳ್ತೀವಿ ಆ ರೀತಿಯಾಗಿ ರಥಗಳನ್ನ ಎಳಿತಾ ಇದ್ದಾರೆ. ನಾವೇನು ಕಳಸ ಎಲ್ಲ ಇಟ್ಟು ಪೂಜೆಯನ್ನ ಮಾಡ್ತೀವಿ ಅದೇ ರೀತಿಯಾಗಿ ಪೂಜೆಯನ್ನ ಮಾಡ್ತಾ ಇದ್ದಾರೆ ಈ ಮತಾಂತರ ಆಗಿರೋಂಥವ್ರೆಲ್ಲ.
ಒಟ್ಟಲ್ಲಿ ಟೋಟಲ್ ಆಗಿ ಹಿಂದೂ ಧರ್ಮದಲ್ಲಿರುವಂತಹ ಜಾತಿಗಳನ್ನು ಮತಾಂತರ ಮಾಡ್ಬಿಡ್ಬೇಕು ನೀವುಗಳು. ಮೊದಲೆಲ್ಲ ಮನುಷ್ಯರನ್ನ ಮತಾಂತರ ಮಾಡ್ತಾ ಇದ್ರು, ಈಗ ನೀವುಗಳು ನೋಡಿದ್ರೆ ಜಾತಿನೇ ಮತಾಂತರ ಮಾಡ್ತಾ ಇದ್ದೀರಾ. ಅಯ್ಯೋ, ಅದ್ಯಾವ ಉದ್ಧಾರ ಆಗ್ತಿರೋ ನಿಮ್ಮಂತಹ ರಾಜಕಾರಣಿಗಳ, ಅದ್ಯಾವ ಬುದ್ಧಿ ಕಲ್ತ್ಕೊಳ್ತಿರೋ ನಿಮ್ಮಂತಹ ರಾಜಕಾರಣಿಗಳಿಗೆ ನಿಜವಾಗ್ಲೂ ಕೈ ಎತ್ತು ಮುಗಿಬೇಕು. ಹಾಗೆ ಒಂದು ಮಾತನ್ನ ಹೇಳ್ತೀನಿ, ನಮ್ಮ ಸಾಂವಿಧಾನಿಕ ಪ್ರಕಾರವಾಗಿ, ನಮ್ಮ ಸಂವಿಧಾನದ ಪ್ರಕಾರವಾಗಿ ಹಿಂದೂ ಧರ್ಮದಲ್ಲಿ ಅಸಮಾನತೆ ಇದೆ ಅಂತ ಅಂದ್ಬಿಟ್ಟು ಮತ್ತೊಂದು ಮತಕ್ಕೆ ಮತಾಂತರವಾದ ನಂತರ ನಿಮಗೆ ನಮ್ಮ ಸಂವಿಧಾನದ ಪ್ರಕಾರವಾಗಿ ನಿಮಗೆ ಯಾವುದೇ ರೀತಿಯಾದಂತಹ ಅನುದಾನಗಳಾಗಲಿ ಮೀಸಲಾತಿಗಳು ದೊರೆಯೋದಿಲ್ಲ. ನಮ್ಮ ಸಂವಿಧಾನ ಪ್ರಕಾರವಾಗಿ ಹೇಳ್ತಿರುವಂತಹದ್ದು. ಈ ರೀತಿಯಾಗಿ ಬೇರೆ ರೀತಿಯಾಗಿ ಮತಾಂತರವಾದ ನಂತರ ನಿಮಗೆ ಯಾವುದೇ ರೀತಿಯಾದಂತಹ ಅವಕಾಶಗಳಿಲ್ಲದೆ ಇದ್ರೂ ಸಹ ಮತ್ತೆ ಯಾಕ್ರಿ ಹಿಂದೂ ಧರ್ಮದ ಜಾತಿಯನ್ನು ಮೆನ್ಷನ್ ಮಾಡ್ಕೊಳ್ತೀರಾ? ಹಿಂದೂ ಧರ್ಮದಲ್ಲಿ ಉಳಿಯುವಂತಹ ಕೆಲಸವನ್ನ ಮಾಡ್ತೀರಾ? ನಿಮಗೆ ಅನುದಾನಕ್ಕಾಗಿ, ಅವಕಾಶಗಳಿಗಾಗಿ ಹಿಂದೂ ಧರ್ಮ ಬೇಕು, ಹಾ ಆದ್ರೆ ಬೇರೆ ಬೇರೆ ಕೆಲಸಗಳು ಬಂದಾಗ, ಅಂದ್ರೆ ಈ ಧಾರ್ಮಿಕ ವಿಚಾರಗಳು ಬಂದಾಗ ಹಿಂದೂ ಧರ್ಮ ನಿಮಗೆ ಅಸಮಾನತೆಯನ್ನು ತೋರಿಸ್ಬಿಡುತ್ತೆ, ಅಸಹ್ಯವಾಗಿ ಕಾಣಿಸ್ಬಿಡುತ್ತೆ ಅಲ್ವಾ? ಹೇ, ನಿಮ್ಮಂಥವರೆಲ್ಲ ಅದು ಯಾವಾಗ ಸರಿಯಾಗಿ ಅರ್ಥವನ್ನ ಮಾಡ್ಕೊಳ್ತಿರೋ. ನಿಜವಾಗ್ಲೂ ನನಗೆ ಆ ಪೇಪರ್ನಲ್ಲೆಲ್ಲ ಮೀಡಿಯಾದಲ್ಲೆಲ್ಲ ನೋಡ್ತಾ ಇದ್ರೆ ನನಗೆ ತಲೆ ಕೆಟ್ಟೋದಂಗೆ ಆಗ್ತಾ ಇದೆ. ಏನ್ ಏನಿದು, ಏನ್ ನಡೀತಾ ಇದೆ ಇದು ನಮ್ಮ ದೇಶದಲ್ಲಿ? ಒಟ್ನಲ್ಲಿ ಆಗ್ಬಿಡಿ, ಎಲ್ಲ ಹೋಗ್ಬಿಡಿ, ಎಲ್ಲಾರನು ಒಂದೊಂದು ಒಂದೊಂದು ಜಾತಿಗೆ ಒಂದೊಂದು ಪ್ರತ್ಯೇಕವಾದಂತಹ ಮತಗಳನ್ನ ಮಾಡ್ಕೊಂಬಿಡಿ, ಮಾಡ್ಕೊಂಡು ಆರಾಮಾಗಿ ಎಂಜಾಯ್ ಮಾಡ್ಕೊಂಡು ಇರಿ ಅಂತ ಹೇಳ್ತಾ, ಅಯ್ಯೋ ಅದು ಯಾವಾಗ ಉದ್ಧಾರ ಆಗ್ತಾರೋ ಎಲ್ಲ ಅಂತ ಹೇಳ್ತಾ, ಕೃಷ್ಣ ಎಲ್ಲರಿಗೂ ಒಳ್ಳೇದನ್ನ ಮಾಡ್ಲಿ. ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀ ಕೃಷ್ಣ.